ಎಲ್ಲರೂ ಕೂತ್ಕೊಬೇಡ. ನಮ್ಮ ಗ್ಯಾರಂಟಿ ಯೋಜನೆಗಳು ನಾವು ಜಾರಿ ಮಾಡಿರೋದ್ರಿಂದ ಎಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ, all the guarantees are implemented. For you, I am speaking in English. All the guarantees, all the guarantees which we have promised for the assembly election, all, all, all are implemented. Whereas Narendra Modi, whatever promises he made during two thousand fourteen and two thousand nineteen, he has not fulfilled. So there is a failure on the part of the government of India. The people will definitely consider all these things, our achievements and also the failure of the government of India. So I have got all the confidence that our party will get majority in Karnataka. Nearly twenty seats we will get.
Sir, ಯಾಕೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಮೋದಿ ಅವರು ಯಾಕೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಸರ್?
sir, ಈಗ
ಇಲ್ಲಿ ಇಲ್ಲಿ ಗೌರ್ಮೆಂಟ್ ಇಲ್ಲಿ ಗೌರ್ಮೆಂಟ್ ಫೇಲ್ಯೂರ್ ಆಗಿದೆ, ಲಾ ಅಂಡ್ ಆರ್ಡರ್ ಮತ್ತೆ ಸಂಬಳ ಕೊಡಕ್ ಆಗ್ತಾ ಇಲ್ಲ ಅಂತೇಳಿ ಯಾಕೆ ಸರ್ ಹಂಗೆ?
ಆ? ಎಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆಗಿದೆ?
karnataka ದಲ್ಲಿ ಲಾ ಅಂಡ್ ಆರ್ಡರ್
ಎಲ್ಲಪ್ಪ ಲಾ ಅಂಡ್ ಆರ್ಡರ್ ಎಲ್ಲಿ ಫೇಲ್ ಆಗಿದೆ?
ಮೋದಿ ಅವರು ಹೇಳ್ತಾ ಇರೋದು.
ಮೋದಿ ಅವರಿಗೆ ಸುಳ್ಳು ಹೇಳ್ತಾರೆ. ನೀವು ಸುಳ್ಳೇ ಕೇಳಿದ್ರೆ ನನಗೆ ಸಿ ಮಣಿಪುರದಲ್ಲಿಗಿಂತ ಕೆಟ್ಟದಾಗಿದೆಯಾ karnataka ದಲ್ಲಿ?
ಸರ್ ಒಂದು
ಆ What is that the government of India is doing?
Uttar Pradesh ಹೆಸರು.
Mister Amit Shah is a home department, home, home minister. What is that he is doing? It's a union territory.
ಸೋಲ್ಸ್ ಇವತ್ತು ಹತಾಶೆ ಸ್ಟಾರ್ಟ್ ಆಗ್ಬಿಟ್ಟಿದೆ sir.
That means, see, Modi, I don't know why Modi is telling lies. See, is making an allegation. The Karnataka government is giving reservation to Muslims. Huh? Muslims. Is it a, is it a fact?
ಚಾನೆಲ್ಸ್ಗೆ ಸ್ವಲ್ಪ ಹೇಳಿ.
ಸಿ, ಇವತ್ತಿನವರಿಗೆ ಮೂವತ್ತು ವರ್ಷದಿಂದ ರಿಸರ್ವೇಷನ್ ಜಾರಿನಲ್ಲಿದೆ. Since nineteen ninety four reservation is in practice since nineteen ninety nineteen ninety four. ಅದು ಯಾವಾಗ ಕೊಟ್ಟದು ರಿಸರ್ವೇಷನನ್ನು? ಚಿನ್ನಪ್ಪ ರೆಡ್ಡಿ ಆಯೋಗ ಶಿಫಾರಸ್ ಮಾಡಿತ್ತು. ಅದಕ್ಕೆ ಆಗ ಮೊಯ್ಲಿಯವರು Chief Minister ಆಗಿದ್ದರು. ಅವರು ತೀರ್ಮಾನ ತಗೊಂಡ್ರು, ಮೀಸಲಾತಿ ಕೊಡಬೇಕು on the ba on the base of the recommendation made by Chinnappa Reddy Commission. ಗೊತ್ತಾಯ್ತಾ? ಅದು ದೇವೇಗೌಡರು Chief Minister ಆಗಿರುವಾಗ ಜಾರಿ ಆಯಿತು, ಆದೇಶ ಹೊರಬಂತು.
Ninety five.
ಅವತ್ತಿಂದ ಇವತ್ತಿನವರೆಗೆ ಇದೆ. Basavaraj Bommai ಅವರು ಮುಖ್ಯಮಂತ್ರಿ ಆಗಿರುವಾಗ ಅದು ರದ್ದು ಮಾಡಿಬಿಟ್ರು. ರದ್ದು ಮಾಡಿ ಎರಡು ಪರ್ಸೆಂಟು ಲಿಂಗಾಯತರಿಗೆ, ಎರಡು ಪರ್ಸೆಂಟು ಮುಸ್ ಒಕ್ಕಲಿಗರಿಗೆ ಕೊಟ್ಟರು. Against this order, some Muslim leaders went to the Supreme Court. They challenged this order. ಆಗ ಏನು ಮಾಡ್ತು, ಆರ್ಗ್ಯುಮೆಂಟ್ ಬಂದಾಗ Basavaraj Bommai ಅವ್ರ ಸರ್ಕಾರ ಅಫಿಡವಿಟ್ ಹಾಕಿ ಅಫಿಡವಿಟ್ ಹಾಕಿ ಅಂಡರ್ಟೇಕ್ ಮಾಡ್ಕೊಂಡ್ರು, the status quo will be continued. The same thing is continuing today also. ಯಾರು ಮಾಡೋದು ಅಫಿಡವಿಟ್ ಹಾಕಿದ್ದು? ಬೊಮ್ಮಾಯಿ ಸರ್ಕಾರ. ಬಸವರಾಜ ಮತ್ತೆ ನರೇಂದ್ರ ಮೋದಿ ಹೇಳೋದು ಸುಳ್ಳೋ ನಿಜನಾ? ಹಾ,
ಸರ್, ಬೆಳಗಾವಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್.
see what what does Article fourteen and I mean fifteen and sixteen says? ಏನು ನೋಡಿದ್ದೀರೇನ್ರಿ? ಆರ್ಟಿಕಲ್ ಹದಿನೈದು ಹದಿನೈದು ಹದಿನಾರು ನೋಡಿದಿರಾ? ಏನು ಹೇಳ್ತದೆ? ಹಾಂ, those are backward socially, educationally socially educationally Baba Saheb Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದರಲ್ಲಿ ಹೇಳಿದ್ದದ್ದು ಸೋಷಿಯಲಿ ಎಜುಕೇಷನಲ್ಲಿ ಅದು ಇಂಥ ಜಾತಿ ಅಂತ ಹೇಳಿದಾರ? ಹಾಂ, ಮುಸಲ್ಮಾನರು ಕೊಡಬಾರ್ದು ಅಂತ ಹೇಳಿದಾರ?
ಇಲ್ಲ, ಹಿಂದೂಗಳ ತಾಳಿ ಕಿತ್ಕೋತಾ ಇದಾರ, ಸ್ಕ್ಯಾನ್ ಮಾಡ್ತಾ ಇದಾರ ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
Congress ಅಧಿಕಾರಕ್ಕೆ ತಂದ್ರೆ ಹಿಂದೂಗಳ ತಾಳಿಗಳನ್ನ ಕಿತ್ಕೋತಾರೆ, ನಿಮ್ಮ ತಾಳಿನ ಕಿತ್ಕೋತಾರೆ, ನಿಮ್ಮ ಬಳ್ಳಿ ಬಂಗಾರನ ಕಿತ್ಕೋತಾರೆ ಅಂತೇಳಿ ಮೋದಿಯವರು ಹೇಳ್ತಾರೆ ಸರ್.
ಯಾರು?
ಮೋದಿಯವರು ನಿನ್ನೆ ಹೇಳಿದ್ರು ಸರ್.
ಶ್ಯಾಮ್ ಪಿತ್ರೋಡ ಮಾತಿಗೆ ಅವರು.
ಅದೆಲ್ಲ ಸಿ ಜನಗಳಿಗೆ ರಾಜಕೀಯಕ್ಕೋಸ್ಕರ ಓಟ್ಗೋಸ್ಕರ ಹೇಳ್ತಕ್ಕಂಥ ಸುಳ್ಳುಗಳು. ಯಾರಾದರೂ Congress ಪಕ್ಷ ಐವತ್ತೈದು ವರ್ಷ ಅಧಿಕಾರದಲ್ಲಿತ್ತು, ಕಿತ್ಕೊಂಡಿದ್ದಾರ ತಾಳಿನ? Fifty five years Congress was in power, ಯಾರಾದರೂ ತಾಳಿ ಕಿತ್ಕೊಂಡಿದ್ದಾರ? ಅಥವಾ ಅನೇಕ ರಾಜ್ಯಗಳಲ್ಲಿ Congress ಪಕ್ಷ ಅಧಿಕಾರದಲ್ಲಿ ಯಾರಾದರೂ ತಾಳಿ ಕಿತ್ಕೊಂಡಿದ್ದಾರೆ? Why is telling, being a prime minister of this country, why is lying like this?
See, people will, ಜನಗಳಿದಾರಲ್ಲ, ಇವ್ರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಗ್ಬಿಟ್ಟದೆ ಈಗ. ಆಯ್ತಪ್ಪ, ಯಾವುದಾದ್ರೂ ಒಂದು ಪ್ರಾಮಿಸು ಇಂಪ್ಲಿಮೆಂಟ್ ಮಾಡಿದಾರ? ಹದಿನೈದು ಲಕ್ಷ ಯಾರ ಕೇಳಿದ್ರ? ವಿದೇಶದಲ್ಲಿ ಕಪ್ಪಣ ಇದೆ ತಗೊಬಂದು ಕೊಡ್ರಿ ನಮಗೆ ಅಂತ ಕೇಳಿದ್ರ? ಇವರೇ ಹೇಳಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. Why it has not been implemented? ಅದು ನೂರು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಂ, ಯಾಕೆ ಮಾಡಲಿಲ್ಲ? ನೀವು ಅದನ್ನೆಲ್ಲ ಬರೆಯೋದೇ ಇಲ್ಲ, ನೀವೆಲ್ಲ ತೋರ್ಸೋದೇ ಇಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರೆ ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರು ಮಾಡಿದ್ರ? ಹ್ಞೂ ಎಲ್ಲ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀವಿ, ಅಚ್ಚೇ ದಿನ ಆಯಂಗೆ ಅಂತಂದ್ರು ಬಂತ? ಹಾಂ, ಹಣದುಬ್ಬರ ಕಡಿಮೆ ಆಯ್ತಾ? ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ? ಡೀಸೆಲ್ ಬೆಲೆ ಕಡಿಮೆ ಆಯ್ತಾ? ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಯ್ತಾ? ಓಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಏನಾದ್ರು ಹೆಚ್ಚಾಗಿದೆಯಾ? ಮತ್ತೆ ಯಾಕೆ ಸುಳ್ಳು ಹೇಳ್ತೀರಿ?
ಅವತ್ತೊಂದು ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದ್ರು.
I am speaking in English. All the guarantees, all the guarantees which we have promised the assembly election, all, all, all are implemented. Whereas Narendra Modi, whatever promises he made during two thousand fourteen and two thousand nineteen, he has not fulfilled. So there is a failure on the part of the government of India. The people will definitely consider all these things, our achievements and also the failure of the government of India. So I have got all the confidence that our party will get majority in Karnataka. Nearly twenty seats will get.
Hmm ಈಗ
Sir, ಯಾಕೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಮೋದಿ ಅವರು ಯಾಕೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಸರ್? ಇಲ್ಲಿ ಇಲ್ಲಿ ಗೌರ್ಮೆಂಟ್ ಇಲ್ಲಿ ಗೌರ್ಮೆಂಟ್ ಫೇಲ್ಯೂರ್ ಆಗಿದೆ, ಲಾ ಅಂಡ್ ಆರ್ಡರ್, ಮತ್ತೆ ಸಂಬಳ ಕೊಡಕ್ ಆಗ್ತಾ ಇಲ್ಲ ಅಂತೇಳಿ ಯಾಕೆ ಸರ್ ಹಂಗೆ ಇದು ಮಾಡ್ತಾರೆ?
Huh? ಎಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆಗಿದೆ?
karnataka ದಲ್ಲಿ ಲಾ ಅಂಡ್ ಆರ್ಡರ್
ಎಲ್ಲಪ್ಪ ಲಾ ಅಂಡ್ ಆರ್ಡರ್ ಎಲ್ಲಿ ಫೇಲ್ ಆಗಿದೆ ಅಲ್ಲಿ?
ಮೋದಿ ಅವ್ರು ಹೇಳ್ತಾರ ಸರ್, ನಾವಲ್ಲ.
ಮೋದಿ ಅವರು ಹೇಳ್ತಾ ಇರೋದು.
ಮೋದಿ ಅವರಿಗೆ ಸುಳ್ಳು ಹೇಳ್ತಾರೆ. ನೀವು ಸುಳ್ಳೇ ಕೇಳಿದ್ರೆ ನನಗೆ ಸಿ ಮಣಿಪುರದಲ್ಲಿಗಿಂತ ಕೆಟ್ಟದಾಗಿದೆಯಾ karnataka ದಲ್ಲಿ?
ಸರ್ ಒಂದು
ಆ What is that the government of India is doing? Mister Amit Shah is a home department, home home minister. What is that is doing? It's a union territory.
ಸೋಲ್ತೇವೆ ಅಂತ ಹತಾಶೆ ಸ್ಟಾರ್ಟ್ ಆಗ್ಬಿಟ್ಟಿದೆ sir.
That means, see, Modi, I don't know why Modi is telling lies. See, is making an allegation. The Karnataka government is giving reservation to Muslims. Huh? Muslims. Is it a, is it a fact?
So ನಮ್ಮ ಕನ್ನಡ ಚಾನೆಲ್ಸ್ಗೆ ಸ್ವಲ್ಪ ಹೇಳಿ.
See, ಇವತ್ತಿನವರಿಗೆ ಮೂವತ್ತು ವರ್ಷದಿಂದ ರಿಸರ್ವೇಶನ್ ಜಾರಿನಲ್ಲಿದೆ. Since nineteen ninety four reservation is in practice since nineteen ninety nineteen ninety four. ಅದು ಯಾವಾಗ ಕೊಟ್ಟದು ರಿಸರ್ವೇಷನನ್ನು? ಚಿನ್ನಪ್ಪ ರೆಡ್ಡಿ ಆಯೋಗ ಶಿಫಾರಸ್ ಮಾಡಿತ್ತು. ಅದಕ್ಕೆ ಆಗ ಮೊಯ್ಲಿಯವರು Chief Minister ಆಗಿದ್ದರು. ಅವರು ತೀರ್ಮಾನ ತಗೊಂಡ್ರು, ಮೀಸಲಾತಿ ಕೊಡಬೇಕು on the ba on the base of the recommendation made by Chinnappa Reddy Commission. ಗೊತ್ತಾಯ್ತಾ? ಅದು ದೇವೇಗೌಡರು Chief Minister ಆಗಿರುವಾಗ ಜಾರಿ ಆಯಿತು, ಆದೇಶ ಹೊರಬಂತು. ಅವತ್ತಿನಿಂದ ಇವತ್ತಿನವರೆಗೆ ಇದೆ. Basavaraj Bommai ಅವರು ಮುಖ್ಯಮಂತ್ರಿ ಆಗಿರುವಾಗ ಅದು ರದ್ದು ಮಾಡಿಬಿಟ್ರು. ರದ್ದು ಮಾಡಿ ಎರಡು ಪರ್ಸೆಂಟು ಲಿಂಗಾಯತರಿಗೆ, ಎರಡು ಪರ್ಸೆಂಟು ಮುಸ್ ಒಕ್ಕಲಿಗರಿಗೆ ಕೊಟ್ಟರು. Against this order, some Muslim leaders went to the Supreme. They challenged this order. ಆಗ ಏನು ಮಾಡ್ತು, ಆರ್ಗ್ಯುಮೆಂಟ್ ಬಂದಾಗ Basavaraj Bommai ಅವರ ಸರ್ಕಾರ ಅಫಿಡವಿಟ್ ಹಾಕಿ ಅಫಿಡವಿಟ್ ಹಾಕಿ ಅಂಡರ್ಟೇಕ್ ಮಾಡ್ಕೊಂಡ್ರು, the status quo will be continued. The same thing is continuing today also. ಯಾರು ಮಾಡೋದು ಅಫಿಡವಿಟ್ ಹಾಕಿದ್ದು? ಬೊಮ್ಮಾಯಿ ಸರ್ಕಾರ. ಬಸವರಾಜ್ ಮತ್ತೆ ನರೇಂದ್ರ ಮೋದಿ ಹೇಳೋದು ಸುಳ್ಳು ನಿಜನಾ? ಹಾಂ,
ಸರ್, ಬೆಳಗಾವಿಯಲ್ಲಿ ಒಂದು state
Article fourteen and I mean fifteen and sixteen says ಏನು ನೋಡಿದ್ದೀನೇನ್ರಿ? ಆರ್ಟಿಕಲ್ ಹದಿನೈದು ಹದಿನೈದು ಹದಿನಾರು ನೋಡಿದಿರ? ಏನು ಹೇಳ್ತದೆ? ಹಾಂ, those are backward socially, educationally socially educationally Baba Saheb Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅದರಲ್ಲಿ ಹೇಳಿದ್ದದ್ದು ಸೋಷಿಯಲಿ ಎಜುಕೇಷನಲ್ಲಿ. ಅದು ಇಂಥ ಜಾತಿ ಅಂತ ಹೇಳಿದಾರ? ಹಾಂ, ಮುಸಲ್ಮಾನರು ಕೊಡಬಾರ್ದು ಅಂತ ಹೇಳಿದಾರ?
ಹಿಂದೂಗಳ ತಾಳಿ ಕಿತ್ಕೋತಾ ಇದಾರ, ಸ್ಕ್ಯಾನ್ ಮಾಡ್ತಾ ಇದಾರ ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
Congress ಅಧಿಕಾರಕ್ಕೆ ತಂದ್ರೆ ಹಿಂದೂಗಳ ತಾಳಿಗಳನ್ನ ಕಿತ್ಕೋತಾರೆ, ನಿಮ್ಮ ತಾಳಿನ ಕಿತ್ಕೋತಾರೆ, ನಿಮ್ಮ ಬಳ್ಳಿ ಬಂಗಾರನ ಕಿತ್ಕೋತಾರೆ ಅಂತೇಳಿ ಮೋದಿಯವರು ಹೇಳ್ತಾರೆ ಸರ್.
ಯಾರು?
ಮೋದಿಯವರು ನಿನ್ನೆ ಹೇಳಿ ಸರ್.
ಶ್ಯಾಮ್ ಪಿತ್ರೋಡ ಮಾತೆಗೆ ಅವರು.
ಅದೆಲ್ಲ ಸಿ ಜನಗಳಿಗೆ ರಾಜಕೀಯಕ್ಕೋಸ್ಕರ, ಓಟ್ಗೋಸ್ಕರ ಹೇಳ್ತಕ್ಕಂಥ ಸುಳ್ಳುಗಳು. ಯಾರಾದರೂ Congress ಪಕ್ಷ ಐವತ್ತೈದು ವರ್ಷ ಅಧಿಕಾರದಲ್ಲಿ ಕಿತ್ಕೊಂಡಿದ್ದಾರ ತಾಳಿನ?
Fifty five years Congress was in power. ಯಾರಾದರೂ ತಾಳಿ ಕಿತ್ಕೊಂಡಿದ್ದಾರ? ಅಥವಾ ಅನೇಕ ರಾಜ್ಯಗಳಲ್ಲಿ Congress ಪಕ್ಷ ಅಧಿಕಾರದಲ್ಲಿ ಯಾರಾದರೂ ತಾಳಿ ಕಿತ್ಕೊಂಡಿದ್ದಾರೆ? Why is telling, being a prime minister of this country, why is lying like this? See, people will, ಜನಗಳಿದಾರಲ್ಲ, ಇವ್ರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಗ್ಬಿಟ್ಟದೆ ಈಗ. ಆಯ್ತಪ್ಪ, ಯಾವುದಾದ್ರೂ ಒಂದು ಪ್ರಾಮಿಸು ಇಂಪ್ಲಿಮೆಂಟ್ ಮಾಡಿದಾರ? ಹದಿನೈದು ಲಕ್ಷ ಯಾರ ಕೇಳಿದ್ರ? ವಿದೇಶದಲ್ಲಿ ಕಪ್ಪಣ ಇದೆ, ತಗೊಬಂದು ಕೊಡ್ರಿ ನಮಗೆ ಅಂತ ಕೇಳಿದ್ರ? ಇವರೇ ಹೇಳಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. Why it has not been implemented? ಅದು ಮೂರು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಂ, ಯಾಕೆ ಮಾಡಲಿಲ್ಲ? ನೀವು ಅದನ್ನೆಲ್ಲ ಬರೆಯೋದೇ ಇಲ್ಲ, ನೀವೆಲ್ಲ ತೋರ್ಸೋದೇ ಇಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರು ಮಾಡಿದ್ರ? ಹ್ಮ್ ಎಲ್ಲ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀವಿ, ಅಚ್ಚೇ ದಿನ ಹೆಂಗೆ ಅಂತಂದ್ರು ಬಂತ? ಹಣದುಬ್ಬರ ಕಡಿಮೆ ಆಯ್ತಾ? ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ? ಡೀಸೆಲ್ ಬೆಲೆ ಕಡಿಮೆ ಆಯ್ತಾ? ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಯ್ತಾ? ಓಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಏನಾದ್ರು ಹೆಚ್ಚಾಗಿದೆಯಾ? ಮತ್ತೆ ಯಾಕೆ ಸುಳ್ಳು ಹೇಳ್ತೀರಿ?
ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್.
ಕುಮಾರ್
ನಾನು ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ನಲ್ಲ.
ಇಲ್ಲ, ದೊಡ್ಡದೊಂದು ಅಲಿಗೇಷನ್ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ.
See see the government of Karnataka has constituted S I T.
sir sir ಒಂದು ನಿಮಿಷ.
ಅವ್ರು ಏನು ತೀ ಕಾನೂನು ಪ್ರಕಾರ ಏನು ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವರದಿ ಕೊಡ್ತಾರೆ, ಅದ್ರ ಮೇಲೆ ಸರ್ಕಾರ ಕ್ರಮ
ವೈಯಕ್ತಿಕ ಟೀಕೆ ಮಾಡ್ತಿದ್ದಾರೆ
ಅದು ಕ್ವಶನ್ ಅಲ್ಲ ಸರ್. ಕ್ವಶನ್ ಇರೋದು ಏನಂದ್ರೆ ಸರ್, ಕ್ವಶನ್ ಇರೋದು ಏನಂದ್ರೆ, ಆ, ತಮ್ಮ ಮನೆಯಲ್ಲಿ ದುರ್ಘಟನೆ ನಡೆದಾಗ ಮೋದಿ ಅವರು ಮತ್ತು ಸುಷ್ಮಾ ಸ್ವರಾಜ್ ಅವರು ತಮಗೆ ಹೆಲ್ಪ್ ಮಾಡಿದ್ರು, ಅದು ಅನುಕಂಪ ಕೂಡ ಸಿದ್ದರಾಮಯ್ಯ ಅವ್ರಿಗಿಲ್ಲ ಅಂತೇಳಿ ಕುಮಾರಸ್ವಾಮಿ
ಆ
ನಿಮ್ಮ ಮನೆತನದ
ಅವರು.
ಕರ್ಟಸಿ ಇಲ್ಲ ಅಂತ ಹೇಳ್ತಾರೆ ಸರ್.
ಮರ್ಯಾದೆ ಉಳಿಸುವಂತ ಕೆಲಸ ಮಾಡಿದ್ರಂತ ಸರ್.
ಸುಳ್ಳು ಸುಳ್ಳು. ನನ್ನ ಮಗ ಸತ್ತೋದದು ಎಲ್ಲಿ? ಹೊರದೇಶದಲ್ಲಿ. ನಾನು ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡಿಲ್ಲ.
ಇದನ್ನ ಚೆಕ್ ಮಾಡಿ.
ಕೇಳಪ್ಪ, ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡ್ಬೇಕಾದಂಥ ಪ್ರಮೇಯ ಏನಿದೆ? ಅವನು ಸತ್ತೋದ, ಡೆಡ್ ಬಾಡಿ ತಗೊಬಂದು ಇಲ್ಲಿಗೆ ನಮ್ಮ ದೇಶಕ್ಕೆ ಆಯಿತು ಅಷ್ಟೇ.
ಹಾಂ, ರಾಕೇಶ್ ಅವರು, ರಾಕೇಶ್ ಅವರು,
ರಾಕೇಶ್ ಅದೇ ಸುಳ್ಳು ಈ ಥರ ಎಲ್ಲ ಹೇಳೋದು.
ಮುಂದಿನ ದಿನಗಳಲ್ಲಿ ಆ ವಿಚಾರವೇ
ನಾನು ನರೇಂದ್ರ ಮೋದಿ ಜೊತೆಲೂ ಮಾತಾಡಿಲ್ಲ, ಯಾರ ಜೊತೆಲೂ ಮಾತಾಡಿಲ್ಲ ಕೇಂದ್ರದ ಜೊತೆ.
ಸುಷ್ಮಾ ಅವರು.
ಆ ಪೆನ್ ಡ್ರೈವ್ ಬಿಡುಗಡೆ ಆ ಪೆನ್ ಡ್ರೈವ್ ಬಿಡುಗಡೆ
This is a fact. ಆಯ್ತು, ನಡ್ರಿ.
C M sir, C M sir, I have two election questions.
ತಮ್ಮದು ತಮ್ಮದು ಒಂದಿದೆ.
I have two election.
Sir, D K Shivakumar ಅವರು.